ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀವ್ರಿ. ಬರ್ರಿ ಚಾ ಕುಡೀನ್ರಿ. ಏನು ಕಮಲಕ್ಕಾರ ಚಾ ಕುಡಕ್ಕೆ ಹರಾತರ ಅಂತ ಅನ್ಬೇಡ್ರಿ. ಒಮ್ಮೊಮ್ಮೆ ವಿಡಿಯೋ ಲೇಟಾಗಿ ಬರ್ತೈತ್ರಿ, ಒಮ್ಮೆ ಚಾ ಟೈಮಿಗೆ ಬರ್ತೈತಿ, ಒಮ್ಮೆ ಊಟ ಟೈಮಿಗೆ ಬರ್ತೈತಿ. ದಯವಿಟ್ಟು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ನಮ್ಮದು ವಿಡಿಯೋ ಸ್ವಲ್ಪ ಪ್ರಾಬ್ಲಮ್ ಆಗಕತ್ತದ ಕಾರಣಕ್ಕೆ ಸ್ವಲ್ಪ ವಿಡಿಯೋ ಲೇಟಾಗಿ ಬರತ್ತವ್ರಿ. ದಯಮಾಡಿ ಕ್ಷಮಿಸ್ರಿ ನನ್ನ, ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಹೊಲಕ್ಕೆ ಬಂದ್ವಿ ರೀ, ನಾನು ನಮ್ಮ ತಂಗಿ ಹೊಲಕ್ಕೆ ಬಂದ್ವಿ. ಹೊಲಕ್ಕೆ ಬಂದು ಚಾ ಕುಡಿಯತ್ತಿದ್ವಿ ರೀ. ಈ ಗಂಡ್ಮಕ್ಳಿಗೆ ಚಾ ಕಾಶಿ ಕೊಟ್ವಿ, ಕುಡಿದು ಅವ್ರು ಹೊರಗೆ ಹೋದ್ರಿ. ನಾನು ನಮ್ಮ ಅತ್ತಿ, ನಮ್ಮ ತಂಗಿ ಚಾ ಕುಡಿಯತ್ತಿದ್ವಿ ನೋಡ್ರಿ. ಬರ್ರಿ ನೀವು ಚಾ ಕುಡಿಯನಂತ್ರಿ.
ಹಾಲು ಕಸಿದ್ನೆ ಕಮಲವ್ವ, ಮತ್ತೆ ಕಸಕ್ಕಿಟ್ಟೆನೆ.
ಇರ್ಲಿ ತೋರಿ ಅತ್ತೀರ, ನಮಗೂ ಈಗ ಮತ್ತೆ ಕುಂತೇವಾರಿ ಒಲಿ ಮುಂದೆ. ಈಗ ಮತ್ತಂದು ಅಡುಗೆ ಮಾಡಿ ಅದು ಹೊರಗೆ ಬಂದ್ವಿ ಅಂದ್ರೆ ಮತ್ತೆ ಕಾಸು ಮರ್ತ್ವಿ ಅಂದ್ರೆ ಮತ್ತೆ ಹೊಡಿತಾವ್ರಿ ಹಾಲು. ಒಟ್ಟು ಕಾಸು ಎದ್ವಿ ಅಂದ್ರೆ ಕಿಚನ್ ಮ್ಯಾಗ ಒಟ್ಟು ರಟ್ನಂಗೆ ಕೆನೆ ಬಂತಂದ್ರೆ ಚಲೋ ಬರ್ತೈತ್ರಿ ಬೆಣ್ಣೆ ಅದು. ಹಾಗಾಗಿ ಇವಕ್ಕೆ ಗಿರ್ಜವ ಮತ್ತು ರೇಣೋಗೇನ ಇದು ಬೇಕಂತ್ರಿ, ಬೆಣ್ಣೆ ಬೇಕಂತ, ಬೆಣ್ಣೆ ಮಾಡಿದ್ರೆ ಕೊಡ್ರಿ ಅಂತಂದ್ರೆ ಅದಕ್ಕೆ ನಮ್ಮ ಅತ್ತೆಯವ್ರನ್ನ ಕೇಳಿ ಹೇಳ್ತೀವಿ. ನಮ್ಮ ಹೆಣ್ಮಗಳಿಗೆ ಕೊಟ್ಟು ಕಳ್ಸೋಣ ಅಂದಿದ್ರು ಅವ್ರು. ತಡ್ರಿ ಕೇಳಿ ಹೇಳ್ತಾನೆ ಅಂತ ಅಂದೇರಿ. ಮತ್ತೆ ಏನು ಹೇಳ್ಬೇಕ್ರಿ ಅತ್ತೆಯವ್ರ ಅವ್ರಿಗೆ?
ಇದೊಂದು ಸರದ್ದು ಬೆಣ್ಣೆ ಮಾಡಿದ್ರೆ ತೆಗೆದಿಡುವ, ನಿಮ್ಮ ಚಿಗವ ಒಯ್ತಾ ಅಂತ. ಇದೊಂದು ಸರ ಒಯ್ವಲ್ಲಕ್ಕ, ಮತ್ತೆ ಮುಂದಿನ ಸರ ಮಾಡಿದಾಗ ಅವ್ರಿಗೆ ಕೊಡಿ ಅಂತ. ಅವ್ರು ಕಾಯಂ ಯಾವಾಗಿದ್ರು ಇಲ್ಲೇ ತಗೋತಾರನಾಗ ಗಿರ್ಜಕ್ಕರ ರೇಣವರದು?
ಹ್ಞೂ, ಯಾವಾಗಿದ್ರು ನಮ್ಮ ಮನ್ಯಾಗ ಅವ ಬೆಣ್ಣೆ ತೊಗೊಳೋದವ್ರು, ಎಲ್ಲಿ ತೊಗೊಳೋದಿಲ್ಲ ನೋಡವ್ರು. ನಿಮ್ಮ ಮನ್ಯಾಂದ ಬೆಣ್ಣೆ ಚಲೋ ಇರ್ತತ್ವ, ವಾಸನೆ ಇರಂಗಿಲ್ಲ ಏನಿಲ್ಲ, ತುಪ್ಪ ಚಂದ ಚಲೋ ಘಮ ಘಮ ಅಂತೈತಿ ಅಂತಂದು ನಮ್ಮ ಕಡೆನ ತಗೋತಾರ ನೀಲ ಅವ್ರು. ಯಾವಾಗಿದ್ರು ಇಲ್ಲೇ ತಗೊಳತ್ತಾರ ಅವ್ರು ಬೆಣ್ಣೆ.
ಅಡಿಗೆ ಏನು ಮಾಡೋಣಕ್ಕ?
ಅತ್ತೇರಿ ಏನು ಮಾಡೋಣ್ರಿ ಅಡ್ಗೆ ರೀ?
ಇವ ರೊಟ್ಟಿ ಸೆಕೆಂಡ್ ಬಿದ್ರೆ ಒಟ್ಟು ಸಾರು ಮಾಡಿಬಿಡ್ರಿ. ಒಂದು ಅನ್ನ ಸಾರು ಉಂಡು ಒಟ್ಟು ಒಂದೆರಡು ಎರಡು ಶಕ್ಕಿ ರೊಟ್ಟಿ ಶಕ್ಕಿನ ರೊಟ್ಟಿ ಮುರ್ಕೊಂಡು ತಿಂದು ಸಾರು ಹಾಕೊಂಡು ತಿಂದು ಒಟ್ಟು ಅನ್ನ ಉಂಡು ಮಕ್ಕೊಳ್ಳಂತ. ಪಾಪ ನೀವು ಹೊಲ್ದಾಗಿಂದ ಮುಂಜಾನೆ ಸಂಚಾನ ದುಡ್ದು ದುಡಿದು ಬಂದಿರಿ ಹೊಲ್ದಾಗ, ಬ್ಯಾಸ್ರ ಕತ್ತಿ ಕೆಲಸ ಅದು. ಒಟ್ಟು ಅನ್ನ ಸಾರು ಮಾಡಿಬಿಡ್ರಿ. ಇವ್ರು ಮುಲಿ ಮನಿ ಮುದ್ಕವರ ಸೊಸಿ ಅವು ಏನವ ಸೋರಿಕಾಯಿ ಅಂತ ನೋಡವು, ಡುಮ್ಮಾಗಿರ್ತಾವಲ್ಲ ಅವು ಉದ್ದಾಗ, ಅವನ್ನ ತಮ್ಮನ್ ಕೊಟ್ಟಿದ್ಲಕಿ. ಮತ್ತೆ ಏನು ಮಾಡೋದೇವ ಅದ್ರಲ್ಲೇ? ನಮಗರ ಅದ್ರಲ್ಲೇ ಸಾರು ಪಾರು ಮಾಡಕ್ ಬರೋದಿಲ್ಲ. ನಿಂಗೆ ಬರ್ತೈತನ ಕಮಲವ ಅದ್ರಲ್ಲೇ?
ಅತ್ತೇರ ನನಗೆ ನಮ್ಮ ಇವ್ರು ನಮ್ಮ ಅಮ್ಮಾರು ಹೇಳ್ಕೊಟ್ಟಿದ್ರಿ ಇದನ್ನ. ಈಗ ಪಟಕ್ಕನ ಯಾರ ದಿಢೀರ ನಮ್ಮ ಮನೆಗೆ ಯಾರ ಬಂದ್ರಂದ್ರಪ್ಪ, ಈಗ ಟೊಮ್ಯಾಟೊನ ಇರಂಗಿಲ್ಲ ರೀ ಸಾಂಬಾರು ಮಾಡಕ್ಕೆ. ಉಳ್ಳಾಗಡ್ಡಿ ಈಗ ಒಬ್ಬೊಬ್ರು ಇಷ್ಟಪಡ್ತಾರ, ಒಬ್ಬೊಬ್ರು ಪಡಂಗಿಲ್ಲ ರೀ. ಹಾಗಾಗಿ ಉಳ್ಳಾಗಡ್ಡಿ ಟೊಮ್ಯಾಟೊ ಇಲ್ದನ ನಾವು ಸೋರೆಕಾಯಿಲಿ ಸಾಂಬಾರು ಹೆಂಗೆ ಮಾಡ್ಬೋದು ಅಂತಂದು ನಮ್ಮ ಅಜ್ಜಿಯವ್ರಿಂದ ನಾನು ಕಲ್ಕೊಂಡಿದ್ದೆ ರೀ, ನಮ್ಮ ಅಮ್ಮಾರಿಂದ ರೀ. ನಾನು ಇವತ್ತು ಅದನ್ನ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ನೋಡಿರಿ ನೀವು, ನಾ ಮಾಡ್ತೀನಿ ಹೆಂಗೆ ಅನಿಸ್ತೈತಿ ಅಂತಂದು. ಮತ್ತು ಈಗ ನಮ್ದು ಚಾನಲ್ ನೋಡ್ತಾರಲ್ರಿ, ಅವ್ರಿಗೂ ಒಬ್ಬೊಬ್ಬರಿಗೆ ರೆಸಿಪಿ ಇಷ್ಟ ರೀ. ನಮ್ಗೆ ರೆಸಿಪಿ ಇಷ್ಟ ರೀ ನೀವು ಮಾಡೋದು ಅಂತಂದು ಹೇಳ್ತಾರೆ ರೀ. ಹಾಗಾಗಿ ಅವ್ರಿಗೂ ಉಪಯೋಗ ಆಕತನ ಅಂತಂದು ಅನ್ಕೊಂಡು ಇದನ್ನು ರೆಸಿಪಿ ತೋರಿಸ್ಬೇಕನ್ನತ್ತೀನಿ ರೀ. ಅದನ್ನು ಮಾಡಿ ಅವ್ರಿಗೆ ತೋರಿಸ್ತೀನಿ ರೀ ಅತ್ಯಾರ. ಏನು ಕಮಲಕ್ಕ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಇಲ್ಲ ನಾ ಸಾಂಬಾರು ಮಾಡ್ತಾಳೆ, ಅದೇನು ಚಲೋ ಆಗತನ ಇಲ್ಲ ಅಂತಂದು ಅನ್ಕೊಂತಿರ್ತೀರಲ್ರಿ. ನೋಡ್ರಿ ಒಂದ್ಸಲ ನೀವು ಇದನ್ನ ಟ್ರೈ ಮಾಡಿ, ಭಾಳ ಚಲೋ ಆಕತ್ರಿ ಸಾಂಬಾರು ಇದು. ನಿಮಗಾಗಿ ನಾ ಈ ಸಾಂಬಾರು ಮಾಡಿ ತೋರ್ಸಾಕತ್ತೇನೆ ರೀ. ನೋಡ್ದಾರ ಒಬ್ರ ಈ ಸಾಂಬಾರು ಟ್ರೈ ಮಾಡಿ ಕಮಲಕ್ಕ ನಾವು ಈ ಸಾಂಬಾರು ಮಾಡಿದ್ವಿ, ರುಚಿ ಆತು, ನಾವು ತಿಂದ್ವಿ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಭಾಳ ಖುಷಿ ಆಕತಿ. ಈಗ ನೋಡ್ರಿ, ನಾನು ಸೋರಿಕಾಯಿ ತೊಗೊಂಡೇನಿ ರೀ. ಈ ಥರ ದಪ್ಪ ದಪ್ಪಾಗಿ ಸೋರಿಕಾಯಿ ಹೆಚ್ಕೊಂಡೇನಿ ರೀ. ಇದನ್ನ ಸ್ವಚ್ಛಂಗ ಸ್ವಲ್ಪ ಉಪ್ಪು ಹಚ್ಚಿ ತೊಳೆದು ಒಂದು ಬುಟ್ಟಿ ಒಳಗನ ಸೋರಿಕಾಯಿ ಹೆಚ್ಚಿಟ್ಕೊಂಡೇನಿ ರೀ. ನಂತರ ಇದಕ್ಕೆ ಏನು ಹಾಕ್ಬೇಕು ಅನ್ನೋದು ತೋರಿಸ್ತೀನಿ ನೋಡ್ರಿ. ಈಗ ನಾನು ಸೋರಿಕಾಯಿ ಸ್ವಚ್ಛಂಗೆ ತೊಳೆದು ಅದಕ್ಕೆ ಉಪ್ಪು ಅರಿಶಿನ ನೀರು ಹಾಕಿ ಒಲಿ ಮ್ಯಾಗ ಕುದಿಯಾಕಿಟ್ಟೇನಿ ರೀ. ಅವು ಕುದಿಬೇಕ್ರಿ ಅದು. ಅದು ಕುದಿರಾಗರಿ ನಾವು ಈಗ ಸಾಂಬಾರಿಗೆ ಸ್ವಲ್ಪ ಮಸಾಲೆ ಕಾಳು ಅದು ಏನೇನು ಹಾಕ್ಬೇಕು ನಾನು ನಿಮ್ಗೆ ತೋರಿಸ್ತೇನೆ ರೀ, ನೋಡ್ಕೊರಿ ಅದನ್ನು. ನೋಡ್ರಿ, ಈಗ ಸೋರೆಕಾಯಿ ಸಾಂಬಾರು ಮಾಡಕ್ಕೆ ಇದಕ್ಕೆ ಉಳ್ಳಾಗಡ್ಡಿ ಟೊಮ್ಯಾಟೊ ಹಾಕಂಗಿಲ್ಲ ರೀ. ಹಂಗೆ ಮಸಾಲೆ ಹಾಕಿ ಹೆಂಗೆ ಮಾಡ್ಬೇಕಂತ ನಾನು ತೋರ್ಸಾಕತ್ತೇನೆ ರೀ. ನೀವು 2 ನಿಮಿಷದಾಗ ಇದನ್ನು ಮಾಡ್ಕೋಬೋದು ರೀ, ಭಾಳ ರುಚಿ ಆಗತ್ತೆ ರೀ. ಸೋರೆಕಾಯಿ ಒಂದಿದ್ರಂಕರ ಮಾಡಿ ನೋಡ್ರಿ ನೀವು. ಇದಕ್ಕೆ ಏನೇನು ತೊಗೋಬೇಕಂತಂದ್ರಿ, ಒಣ ಮೆಣ್ಸಿನ್ಕಾಯಿ ತೊಗೋಬೇಕ್ರಿ, ಮೆಂತ್ಯಕಾಳು ಒಂದು ಉಪ್ಪಿಟ್ಟಿನ ಸಣ್ಣ ಚಮಚ ಇರ್ತಾವಲ್ಲ ರೀ, ಒಂದು ಚಮಚ, ಅದರಲ್ಲೇ ಒಂದು ಚಮಚ ಮೆಂತ್ಯಕಾಳು, ಒಂದು ದೀಡ್ ಚಮಚ ಜೀರಿಗೆ ರೀ, ಒಂದು ದೀಡರಿಂದ 2 ಚಮಚ ಧನಿಯಾ ಕಾಳು ರೀ, ಕೊತ್ತಂಬರಿ ಕಾಳು ಅಂತ ಹೇಳಿ ಅವ್ರಿ, ಮತ್ತು ಒಂದು 2 ಚಮಚ ಉದ್ದಿನ ಬ್ಯಾಳೆ ರೀ. ಸ್ವಲ್ಪ ಖಾರದ ಕೆಂಪು ಮೆಣಸಿನ್ಕಾಯಿ ತೊಗೊಂಡ್ರೆ ರುಚಿ ಆಕತ್ರಿ ಸಾರು. ನೋಡ್ರಿ, ಈಗ ನಾನು ಒಂದು ಬಾಳ್ಗ್ಯಾಗ ರೀ ಎಣ್ಣೆ ಹಾಕಿ ಈಗ ನಾ ಏನು ಮಸಾಲೆ ತೋರಿಸಿದ್ನಲ್ರಿ, ಮೆಂತ್ಯಕಾಳು, ಉದ್ದಿನ ಬ್ಯಾಳೆ, ಧನಿಯಾ ಕಾಳು, ಮೆಣ್ಸಿನ್ಕಾಯಿ, ಜೀರಿಗೆ ಇವನ್ನೆಲ್ಲ ತೋರಿಸಿದ್ನಲ್ರಿ. ಇವನ್ನ ಎಣ್ಣೆಗೆ ಹಾಕಿ ಚಂದಂಗ ಕಂದು ಬಣ್ಣ ಬರುವವರೆಗೆ ಇದನ್ನು ಏನು ಮಾಡ್ಬೇಕ್ರಿ ನಾವು, ಕೆಂಪಂಗ ಹುರ್ಕೋಬೇಕ್ರಿ. ಹುರ್ಕೊಂಡ ನಂತರ ಇದಕ್ಕೆ ಏನೇನು ಹಾಕ್ಬೇಕನ್ನೋ ತೋರಿಸ್ತೇನೆ ಬರ್ರಿ. ನೋಡ್ರಿ, ಈಗ ನಾನು ಒಂದು ಮಿಕ್ಸರ್ ಜಾರಿಗೆ ರೀ ಏನು ಹುರ್ಕೊಂಡಿದ್ನಲ್ರಿ ಮಸಾಲೆ ಸಾಮಾನು, ಆ ಮಸಾಲೆ ಸಾಮಾನು ಹಾಕ್ಕೊಂಡು ಒಂದು ದೀಡ್ ಬಟ್ಲ, ನೀವು ಭಾಳ ಸಾಂಬಾರು ಮಾಡಾಕತ್ತಿದ್ರಂದ್ರೆ ಒಂದು ಭಾಳಷ್ಟು ಸ್ವಲ್ಪ ಕೊಬ್ಬರಿ ಹಾಕೋರಿ, ಒಂದು 2 ಬಟ್ಲೆದಟ್ಟು. ನೀವು ಮನೆ ಪೂರ್ತಕ ಒಂದು ಇಬ್ಬರಿಗೆ ಆಗುವಷ್ಟು ಮಾಡ್ಕೊಂಡ್ರೆ ಒಂದು ಸಣ್ಣ ಬಟ್ಟಲ್ಲೇ ಒಂದು ಬಟ್ಲ ಹಾಕೊಂಡ್ರೆ ನಡಿತೈತ್ರಿ. ನಾವು ಇಲ್ಲಿ ಮಂದಿ ಭಾಳ ಅಲ್ರಿ, ಹಾಗಾಗಿ ನಾನು ಇಲ್ಲಿ ಒಂದು ದೊಡ್ಡ ಬಟ್ಲದ್ಲೇ ರೀ ಇದನ್ನ ಹಸೆ ಕೊಬ್ಬರಿ ತೊಗೊಂಡೇನಿ ರೀ. ಇದನ್ನ ಈಗ ರುಬ್ಕೊಂಡು ಬರೋಣ್ರಿ. ನೋಡ್ರಿ, ಈಗ ನಾನು ಒಲಿ ಮ್ಯಾಗ ಆಗಲೇ ನಿಮ್ಗೆ ಫಸ್ಟ್ನೇಕ ತೋರಿಸಿದ್ದೆ ರೀ. ಏನು ತೋರಿಸಿದ್ನಿ ಅಂದ್ರೆ, ನಾವು ಸೋರೆಕಾಯಿ ಹೆಚ್ಕೊಂಡು ಅದಕ್ಕೆ ಉಪ್ಪು ಅರಿಶಿನ ನೀರು ಹಾಕಿ ಕುದಿಯಾಕೇನು ಒಲಿ ಮ್ಯಾಗ ಇಟ್ಟಿದ್ವಲ್ರಿ, ಅದಕ್ಕೆ ಡೈರೆಕ್ಟ್ ನಾ ಈಗ ಏನು ಮಸಾಲೆ ರುಬ್ಕೊಂಬಂದ್ನಲ್ರಿ, ಆ ಮಸಾಲೆನ ಡೈರೆಕ್ಟ್ ಅದಕ್ಕೆ ನೀರಿಗೆ ಏನು ನಾವು ಕುದಿಯಾಕ ಇಟ್ಟಿರ್ತೀವಲ್ರಿ ಸೋರೆಕಾಯಿ, ಅದಕ್ಕೆ ಈ ಮಸಾಲೆನ ಹಾಕೋಬೇಕ್ರಿ. ಈಗ ನಾ ಆಗಲೇ ಏನು ಸೋರೆಕಾಯಿ ಸಾಂಬಾರು ಮಾಡಕತ್ತೇನು ಒಲಿ ಮ್ಯಾಗ ಇಟ್ಕೊಂಡಿದ್ನಲ್ರಿ, ಆ ಮಸಾಲೆ ಅದಕ್ಕೆ ಹಾಕಿದ್ನಿ ರೀ. ಅದನ್ನು ಕುದ್ಯಾಕ ಬಿಡ್ಬೇಕ್ರಿ ಒಂದು ಕಡೆ. ಈಗ ಅದಕ್ಕೆ ಇದನ್ನ ಒಗ್ಗರಣೆ ರೆಡಿ ಮಾಡ್ಕೊಂಡ್ರಿ. ಒಂದು ಬಾಗಿಗ್ರೆ ಎಣ್ಣೆ ಹಾಕ್ರಿ, ಸಾಸ್ವಿ, ಜೀರಿಗೆ, ಕರಿಬೇವು ಹಿಂಗೆ ಮರಿಬೇಡ್ರಿ, ಹಿಂಗೆ ಒಂದು ಎರಡ ರೀ ಒಣ ಮೆಣಸಿನ್ಕಾಯಿ ಟೇಸ್ಟಿನ ಪೂರ್ತಕ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ನೀವೇನು ಮಾಡ್ಬೇಕ್ರಿ, ಅದಕ್ಕೆ ನಾವು ಕುದಿಯಾಕ ಇಟ್ಟಿರ್ತೇವಲ್ರಿ ಆ ಮಸಾಲೆ ಇದೆ, ಅದಕ್ಕೆ ಸುರುಬೇಕ್ರಿ ಇದನ್ನು. ಈಗ ನಾವೇನು ಆಗಲ್ ಸೋರೆಕಾಯಿ ಮಸಾಲೆ ಹಾಕಿದ್ವಲ್ರಿ, ಅದಕ್ಕೆ ನಾವು ಒಗ್ಗರಣೆ ಮಾಡಿ ತೋರಿಸಿದ್ನಿ ರೀ. ಆ ಒಗ್ಗರಣೆ ಏನೈತಲ್ರಿ, ಇದಕ್ಕೆ ಕುದಿಯಾಕತ್ತೈತಲ್ರಿ ಮಸಾಲೆ ಸಾಂಬಾರಿಗೆ ರೀ, ಅದಕ್ಕೆ ನಾವು ಇದನ್ನು ಹಾಕೋಬೇಕ್ರಿ. ನೋಡ್ರಿ, ಈಗ 2 ನಿಮಿಷದಾಗ ರೀ ಏನು ಭಾಳ ಟೈಮ್ ಆತ್ರಿ, ನಾ ಎಷ್ಟು ಜಲ್ದಿ ಜಲ್ದಿ ಹೇಳಿದ್ನಿ ರೀ, ನೀವು ದಿಢೀರನಾಗಿ ಮಾಡ್ಕೋಬೋದು ರೀ. ಈಗ ನೋಡಿರಿ, ನಾನು ಅದಕ್ಕೆ ಒಗ್ಗರಣೆ ಏನು ಕೊಟ್ಟಿದ್ನಲ್ರಿ, ಚಂದಂಗೆ ಕೈ ಆಡಿಸ್ಕೊಂಡಿರಿ. ಕುದ್ದ ಮ್ಯಾಗ ಈ ರೀತಿ ಬರ್ತೈತೆ ರೀ ಸೋರೆಕಾಯಿ ಸಾಂಬಾರು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಿತ್ತಂತ ನಾವು ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತ್ರಿ. ಯಾರಿಗೆಲ್ಲ ರೆಸಿಪಿ ಬೇಕಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾ ಇನ್ನೂ ಸಾಧ್ಯವಾದಷ್ಟು ನಮ್ಗೆ ಗೊತ್ತಿರುವಂಥ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ರೆಸಿಪಿನೂ ಹಾಕ್ತೀನಿ ರೀ. ಮತ್ತು ನಾವು ಬೇರೆ ಕಡೆ ಯಾರ್ದಾರ ಮಾಡೋದನ್ನ ಕೇಳ್ಕೊಂಡಿದ್ರೆ ಅದನ್ನೂ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಇಷ್ಟ ನೋಡ್ರಿ ಸೋರೆಕಾಯಿ ಸಾಂಬಾರು. ಈಗ ನಮ್ಮ ಮನೆಯವರಿಗೆ ಎಲ್ಲರಿಗೂ ಊಟ ಕೊಡ್ತೇನೆ ರೀ, ಅವ್ರು ಏನು ಹೇಳ್ತಾರೆ ಕೇಳೋಣ ಬರ್ರಿ.
ಯವ್ವ.
ಬಸವ, ಇಲ್ಲದೆ ಬಾರಪ್ಪ ಒಳಗ.
ಏನು ಬೇ ಇದು, ಘಮ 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 ಅಂತಂದು ಹೊರಗಿಂದನ ಬರತೈತಿ. ಏನು ಮಾಡಿರಿ ಅತ್ತಿ ಸೊಸ್ತೆರ್ ಕೂಡಿ?
ಯಪ್ಪ, ಇಲ್ಲೇ ನಮ್ಮ ಮನೆ ಅಂತಕ್ನಾರ ಒಬ್ರು ಸೊರೆಕಾಯಿ ತಂದು ಕೊಟ್ಟೋಗಿದ್ರ, ಉದ್ದಾಗಿರ್ತಾವಲ್ಲ ಅವು ಸೊರೆಕಾಯಿ, ಅವನ್ನ ನನಗೆ ಸಾಂಬಾರು ಮಾಡಕ್ಕೆ ಬರೋದಿಲ್ಲಪ್ಪ, ನಾವು ಸುಳ್ಳ ಇದ್ದಿದ್ದ ಹೇಳ್ಬೇಕು. ಹಂಗಾಗಿ ಕಮಲವ್ಗ ಏನೋ ಗೊತ್ತಿತ್ತಂತ, ಅವ್ರ ಅಮ್ಮಾರೇನೋ ಕಲ್ಸಿದ್ರಂತದ್ನ, ಹಂಗಾಗಿ ಮಾಡ್ತೇನೆ ರೀ ಅತ್ತಿಯಾರ ಅಂತಂದ್ಲೆ, ಹಂಗಾಗಿ ಮಾಡುವ ಹಂಗಾರ ಅಂತಂದೆ. ನೋಡ್ರಿ, ಈಗ ಊಟ ಮಾಡ್ತೀರಲ್ಲ, ಹೆಂಗಾಗೈತೆ ನೀವು ಹೇಳ್ರಿ.
ಅದೇ ಅಂತೆ ನಾನು, ಹೊರಗಿಂತನ ಬರತೈತಿ. ಹಾಂ, ಭಾರಿ ಆಗೈತಿ ಬಿಡು ಸಾಂಬಾರು ಅಂಕರ. ಹಾಕಿ ಕೊಡ್ರಿ ನೋಡೋಣ ಹೆಂಗಾಗೈತಿ.
ಏನು ಮಾಡಿರಿ ಬೇವ? ಘಮ ಘಮ ವಾಸನೆ ಬರಾಕತ್ತೈತಿ. ಏನೇನು ಸ್ಪೆಷಲ್ ಮಾಡಿರಿ ಮತ್ತೆ ನಮ್ಗೆ ಊಟಕ್ಕೆ? ಏ ಬಾರು ಶರಣು, ನಿಮ್ಮ ವೈನಿ ಏನೋ ಹೊಸಾದ ಒಂದು ಸಾರು ಮಾಡ್ಯ, ಬಾರಪ್ಪ ತಿಂದು ನೋಡೋಣ ಬಾ, ಹೆಂಗಾಗೈತೆ ನೋಡು, ಹೇಳ್ಬಾ ನೀನು. ಏ ಹಾಕಿ ಕೊಡ್ರಿ, ಹಾಕಿ ಕೊಡ್ರಿ ವೈನಿ, ಹೊರಗಿನ ತನ ಬರಾಕತ್ತೈತ್ರಿ ನೀವು ಸಾಂಬಾರಿಂದು ಘಮ. ಇಲ್ಲೇ ಹಂಗೆ ನೋಡಾಕ ನಮ್ಗೆ ನೋಡಿದ್ರೆ ತಿನ್ಬೇಕು ಅನ್ಸಾತೈತಿ. ಎಷ್ಟು ಚಲೋ ಆಗಿರ್ಬೋದು ರೀ ನೋಡಿ ಹೇಳ್ತೀವಿ ರೀ. ನಮ್ಗೆ ಹಾಕಿ ಕೊಡ್ರಿ ಪಟ್ ಪಟ್, ಹೊಟ್ಟೆ ಜಗ್ಗಸ್ತೈತ್ರಿ ವೈನಿ. ವೈನಿ ಮಸ್ತಾಗೈತೆ ಬಿಡ್ರಿ. ಇಷ್ಟು ಚಲೋ ಸಾಂಬಾರು ಆಗತ್ರಿ, ಒಮ್ಮೆ ಮಾಡಿ ಕೊಟ್ಟಿಲ್ಲಲ್ರಿ ವೈನಿಯವ್ರು. ಭಾರಿ ಆಗೈತೆ ಬಿಡ್ರಿ ವೈನಿ.
ಇಷ್ಟ ಆತಾರಿ ಏನಾರ?
ಇಷ್ಟ ಅಂತ ಕೇಳ್ತಿರಲ್ರಿ ವೈನಿ, ಇನ್ನೊಟ್ಟು ಹಾಕಿ ಕೊಡ್ರಿಪ್ಪ ನಮಗೆ, ಭಾಳ ಚಲೋ ಆಗೈತ್ರಿ ಸಾಂಬಾರು ಅಂಕರ, ಮಸ್ತ್ ಆಗೈತ್ರಿ. ಭಾರಿ ಮಾಡಿ ಬಿಡಕಮಲ ಸಾರು, ಭಾರಿ ಆಗೈತೆ ಬಿಡು, ಮಸ್ತ್ ಆಗೈತಿ. ಇನ್ನೊಂದಿಟ್ಟು ಹಾಕು ನಂಗೆ ಸಾಂಬಾರು, ಮಸ್ತ್ ಆಗೈತೆ ನೋಡು.
ಇವತ್ತಿನ ಸಾಂಬಾರು ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತಂದು ಅನ್ಕೊಳತ್ತೀನಿ ರೀ. ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ನಮ್ಮ ಮನೆಯೊಳಗೆ ನಮ್ಮ ಇದನ್ನಾಗ ಮತ್ತು ನಮ್ಮ ಮನೆಯವ್ರಿಗೆ ಸಾರು ಭಾಳ ಇಷ್ಟ ಆತ್ರಿ. ಅವರು ಊಟ ಆತಂದ್ರೆ ನಾವು ಊಟ ಮಾಡ್ತೀವಿ ರೀ. ನೀವು ಮಾಡ್ಕೊಂಡು ಒಮ್ಮೆ ಹೆಂಗಿತ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.